ಚಿತ್ರದ ಇದೆಯಲ್ಲ ಪಾಪ, ಮತ್ತೆ ಒಬ್ರಿಗೆ ಸಿಕ್ಕೊಬ್ರು ಸಿಗ್ದರಂಗ. ನಮ್ಮ ಪ್ರೇಮ್ ಪೂಜ್ಯಂ ಚಿತ್ರದ ನಿರ್ದೇಶಕರು ಆ, ರಾಘವೇಂದ್ರ ಏನಿದ್ದಾರೆ, ಅವರ ಸ್ನೇಹಿತರು ಈ ಚಿತ್ರದ ನಿರ್ದೇಶಕರು ಗೌತಮ್ ಅಂತ. ಸೊ ಅವ್ರ ಮೂಲಕ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಸರ್ ಇದರಲ್ಲಿ ಪಾತ್ರ ಚಿಕ್ಕದಿದೆ, ಬಟ್ ನಂಗೆ ವಂಶಿಕ ನಮ್ಮ ಪಿಕ್ಚರಲ್ಲಿ ಮಾಡಲೇಬೇಕು ಅಂತ ತುಂಬ ವ್ಯಕ್ತಪಡಿಸಿದ್ರು. ಸೊ ಅದಕ್ಕೆ ಅವ್ರ ಅಮ್ಮಗೂ ಹೇಳಿದೆ, ನೋಡಮ್ಮ ಈ ಥರ ಇದೆ ಅಂದ್ಬಿಟ್ಟು ಅಂತ. ಬಟ್ ಫಸ್ಟ್ ಕತೆ ಕೇಳಿದಾಗ ನಮಗೂ ಭಯ ಆಯಿತು, ಬಾವಿ ಬೀಳೋದು, ಆಮೇಲೆ ನಾ ದೆವ್ವ ಇದರಲ್ಲಿ ಫಸ್ಟ್ ಪಿಕ್ಚರ್ ಇವೆಲ್ಲ ಬೇಕಾ ಅನ್ನೋ ಥರ ಒಂದು ಭಯ ಆಯಿತು ನಮಗೆ. ಬಟ್ ಆಮೇಲೆ ಅವ್ರು ನಮ್ಗೆ ತುಂಬ ಕಂಫರ್ಟ್ ಝೋನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು. ಗೌತಮ್ ಅವ್ರಿಗೆ thanks ಹೇಳಬೇಕು ಆ್ಯಂಡ್ ನಮ್ಮ ರಾಘವೇಂದ್ರ ಅವ್ರಿಗೆ thanks ಹೇಳಬೇಕು. ಸೊ ನನಗೆ ಪಾತ್ರ ಚಿಕ್ಕದು ದೊಡ್ಡದು ಅಲ್ಲ ಬಾಸ್. ಈಗ ಅವ್ರಂತೂ ಅಷ್ಟು ಪ್ರೀತಿಯಿಂದ ಕರೆಯೋವಾಗ ನಮ್ಮ ಸಿನಿಮಾಲೇ ಅವ್ಳು ಡೆಬ್ಯೂ ಮಾಡಬೇಕು. ನನಗೆ ನಂದೇ ಬ್ಯಾಕ್ ಗ್ಯಾಪ್ಕ ಬಂತು. ಅಂದರೆ ನಾನು ಕಿಂದರಿಜೋಗಿ ಮಾಡೋವಾಗ್ಲೂ ಫಸ್ಟ್ ಸಿನಿಮಾ ಪಿಕ್ಚರ್ ಪೂರ್ತಿ ಆಗೋಗಿತ್ತು. ರವಿ ಸರ್ ಅದೇ ಹೇಳಿದ ಅವಾಗ, ನನ್ನ ಸಿನಿಮಾಲಿ ಫಸ್ಟ್ ಇರ್ಬೇಕಣ್ಣ ನೀನು, ಈ ಒಂದೇ ಒಂದು ಸಾಂಗ್ ಇದೆ, ಒಂದು ನಾಲ್ಕರ ಸಾಂಗಲ್ಲಿ ಅಂತ. ಸೊ ಇಡೀ ಪಿಕ್ಚರಲ್ಲಿ ನಾನಿಲ್ಲ, ಬರೀ ಎರಡು ಹಾಡಲ್ಲಿ ಬರ್ತೀನಿ. ಹಂಗೆ ಇವಳ್ದು ಇವಾಗ ಈ ಸಿನಿಮಾಲಿ ಒಂದು ಚಿಕ್ಕ ಪಾತ್ರನೇ ಆದರೂ ಭಾಳ ಇಂಪ್ರೆಷನ್ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಅದೊಬ್ರು ಇನ್ನೊಬ್ಬರು ಸ್ನೇಹಿತರು ನಿರ್ದೇಶಕರಿಂದಾನೇ ಸಿಕ್ಕಿದ್ದು ಖುಷಿ ವಿಷಯ. ನೀನು ಹೇಳು.
ಅಲ್ಲ, ಲೈಫ್ ಅಂದ್ರೆ ಲೈಫ್ ಚಕ್ರ ಮೋಸ್ಟ್ಲಿ ಆನಂದ್ ರಿಪೀಟ್ ಆಗಿರುತ್ತೆ ಅಲ್ವಾ?
<laughs> ಅದು ಯಾವಾಗ ಅವ್ರು ಟಿ ವಿಲಿ ಮಾಡಲ್ಲ ಅವಾಗಲೇ ರಿಪೀಟ್ ಆಯಿತು.
ಸೇಮ್
ಮತ್ತು ನೀವೆಲ್ಲ ನೋಡಿ ಇಷ್ಟಪಟ್ಟ ಮೇಲೆ ಅದು ಕಂಟಿನ್ಯೂ ಆಗ್ತಿದೆ ಅಷ್ಟೇ.
ಮೇಡಮ್.
ಭಾಳ ಚೆನ್ನಾಗಿತ್ತು ಮೂವಿ. ಅಂದರೆ ಫಸ್ಟ್ ಮೂವಿ ನನ್ನ ಮಗಳದು, ಒಂಥರ ಎಮೋಷ್ನಲ್ ಆಗಿ ಎಲ್ಲ ಫ್ಯಾಮಿಲಿ ಬಂದು ನೋಡ್ತಾ ಇದ್ದೀವಿ. ಭಾಳ ಖುಷಿ ಆಯಿತು. ಅವಳು ತುಂಬ ಇಂಟೆನ್ಸಾಗಿ ಆ್ಯಕ್ಟ್ ಮಾಡಿದ್ದಾಳೆ ಅಂತ ಖುಷಿ ಆಯಿತು. ಹೋಲ್ ಟೀಮ್ಗೆ, ಗೌತಮ್ ಸರ್ಗಾಗಿರ್ಬೋದು, ಅಮಿತ್ ಅವ್ರಿಗಾಗಿರ್ಬೋದು, ಹೋಲ್ ಟೀಮ್ಗೆ ಆಲ್ the best. ತುಂಬ ಚೆನ್ನಾಗಿ ಎಫರ್ಟ್ಸ್ ಹಾಕಿದ್ದಾರೆ. Thank you so much. ಭಾಳ ಖುಷಿ ಆಗ್ತಿದೆ ಅಷ್ಟೇ, ಇನ್ನೇನು ಹೇಳೋದು.
ಮೇಡಮ್, ಮಾಸ್ಟರ್ ಆನಂದ್ ಸರ್ದು ಹಾದಿ ನಿಮಗೆ ಗೊತ್ತು, ಆಲ್ರೆಡಿ ಎಲ್ಲರಿಗೂ ಗೊತ್ತು.
ಆ, ಹೌದು.
ಸೊ ಈಗ ವಂಶಿಕನ್ ಹಾದಿ ಶುರುವಾಗಿರೋದು ಸೇಮ್ ಅದೇ ರೀತಿ ಅಂತ ಅನಿಸ್ತಾ ಇದೆ, ಯಾಕಂದ್ರೆ ದಿನನಿತ್ಯ ನೀವು
ಅಷ್ಟೇ, ಬಳುವಳಿ ಅಲ್ವಾ ಅದು, ಅದು ಬಂದೇ ಬರ್ಬೇಕು, ಅದು ಕಂಟಿನ್ಯೂಸ್ ಆಗ್ಬೇಕು ಯಾರಿಗೊಬ್ರಿಂದ. ಸೊ ಅದೊಂದು ಜನ್ರೇಷನ್ ಟು ಜನ್ರೇಷನ್ ಹೋಗ್ತಾ ಇರುತ್ತೆ, ಅದಂಗೆ ಹೋಗ್ತಿದೆ, ಅದು ಖುಷಿ ಆಗ್ತಿದೆ. ಆ ಅಪ್ಪನ ಮಗಳು ಅಂತ ಹೇಳಕ್ಕೆ ಖುಷಿ.